ನಮಸ್ಕಾರ ವೀಕ್ಷಕರೇ, Mane Vaidya ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ Mane Vaidya ಸಂಚಿಕೆಯಲ್ಲಿ ಸೂಕ್ಷ್ಮ ಪೋಷಕ ಸತ್ವಗಳು ನಮ್ಮ ದೇಹಕ್ಕೆ ಎಷ್ಟು ಮುಖ್ಯ ಮತ್ತು ಯಾವ ರೂಪದಲ್ಲಿ ನಾವು ಅದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ, ನಾವು ಅವುಗಳನ್ನು ನ್ಯಾಚುರಲ್ ಆಗಿ ಪಡ್ಕೊಳ್ಳೋದಕ್ಕೆ ಯಾವ್ಯಾವ ಏನೇನೆಲ್ಲ ನಾವು ತಿನ್ನಬೇಕಾಗತ್ತೆ, ಈ ಸೂಕ್ಷ್ಮ ಪೋಷಕ ಸತ್ವಗಳ ಪಾತ್ರ ನಮ್ಮ ಆರೋಗ್ಯದಲ್ಲಿ ಎಷ್ಟರ ಮಟ್ಟಿಗಿದೆ, ಇವುಗಳ ಕೊರತೆಯಿಂದ ಆಗಬಹುದಾದಂಥ ಸಮಸ್ಯೆಗಳೇನು, ಈ ಒಂದು ವಿಚಾರವನ್ನು ತಿಳ್ಕೊಳ್ತಾ, ಹಾಗೆ ಇವುಗಳು ನಮ್ಮ ನಿತ್ಯದ ಬಳಕೆಯಲ್ಲಿ ಇರ್ತಕ್ಕಂಥ ಸೊಪ್ಪುಗಳಿಂದ ನಾವು ಇವುಗಳನ್ನು ಹೇಗೆ ಪೂರೈಸ್ಕೊಳ್ಳಿಕ್ಕೆ ಸಾಧ್ಯ, ನಿತ್ಯ ಸೇವನೆ ಮಾಡುವಂಥ ಸೊಪ್ಪುಗಳನ್ನು ಸೇವನೆ ಮಾಡುವಾಗ ನಾವು ಏನೆಲ್ಲ ವಿಚಾರವನ್ನು ತಲೆಯಲ್ಲಿ ಇಟ್ಕೊಳ್ಬೇಕು, ಈ ಒಂದು ಸರಿಯಾದ ಕ್ರಮದಲ್ಲಿ ನಾವು ಅವುಗಳನ್ನು ಬಳಸಿದ್ದೇ ಆದರೆ ನಾವು ಅದಕ್ಕೋಸ್ಕರವಾಗಿ ಹಣವನ್ನು ಕೊಟ್ಟು ಮಾತ್ರೆ ರೂಪದಲ್ಲಿ, ಔಷಧದ ರೂಪದಲ್ಲಿ, ಸಪ್ಲಿಮೆಂಟ್ನ ರೂಪದಲ್ಲಿ ಸೂಕ್ಷ್ಮ ಪೋಷಕ ಸತ್ವಗಳನ್ನು ದೇಹಕ್ಕೆ ತುಂಬುವುದನ್ನು ತಡಿಲಿಕ್ಕೆ ಸಾಧ್ಯ ಇದೆ. ಈ ಹೇಗೆ ನಾವು ಇದನ್ನು ಅನುಸರಿಸಬೇಕು, ಈ ಎಲ್ಲ ಒಂದು ವಿಚಾರಗಳ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ನೀಡಲು ಇಚ್ಛಿಸ್ತೇನೆ. ನಾನು ನಿಮ್ಮ ಪಾರಂಪರಿಕ ಆಯುರ್ವೇದ ವೈದ್ಯ ಹರಿಕುಮಾರ್, ಯೋಗ ಸಂಜೀವಿನಿ ಆಯುರ್ವೇದ ಕೇಂದ್ರ, ನೆಲಮಂಗಲ. ಬಂಧುಗಳೇ, ಮನುಷ್ಯನ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಸೊ ಅವನಿಗೆ ಉತ್ತಮವಾದ ಆಹಾರ ಬೇಕು, ಅವನ ಜೀವನ ಶೈಲಿ ಚೆನ್ನಾಗಿರಬೇಕು, ಅವನ ಒಂದು ಹವ್ಯಾಸಗಳು ಚೆನ್ನಾಗಿರಬೇಕು. ಏನೆಲ್ಲ ಹವ್ಯಾಸಗಳನ್ನು ನಾವು ಇಟ್ಕೊಂಡು, ಇವೆಲ್ಲ ನಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳೇ. ಸಾಕಷ್ಟು ನಾವು ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ, ಸ್ನೇಹಿತರಿಂದ ಈ ವಿಚಾರಗಳನ್ನು ಮತ್ತು ವೈದ್ಯರಿಂದ, ವೆಲ್ನೆಸ್ ಕೋಚ್ಗಳಿಂದ ಈ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ತಾನೆ ಇರ್ತೀವಿ. ಇತ್ತೀಚಿನ ದಿನಗಳಲ್ಲಿ ಆಹಾರಕ್ಕೆ ಹೆಚ್ಚು ಒತ್ತನ್ನು ಕೊಡೋದನ್ನು ನಾವು ಕಂಡಿದ್ದೇವೆ. ವೈದ್ಯಕೀಯ ಪದ್ಧತಿಯಲ್ಲಿ ಯಾವುದೇ ವೈದ್ಯಕೀಯ ಪದ್ಧತಿ ಆಗಿರಲಿ, ಅದು ಅಲೋಪತಿ ಆಗಿರಲಿ ಅಥವಾ ಆಯುರ್ವೇದ ಆಗಿರಲಿ, ಯುನಾನಿ ಆಗಿರಲಿ ಅಥವಾ ಹೋಮಿಯೋಪತಿ ಆಗಿರಲಿ, ನ್ಯಾಚುರೋಪತಿ ಆಗಿರಲಿ, ಪ್ರಕೃತಿ ಚಿಕಿತ್ಸೆ ಆಗಿರಲಿ, ಯಾವುದೇ ಆಗಿರಲಿ, ಸೊ ಇಲ್ಲಿ ಪ್ರತಿಯೊಬ್ಬರು ಹೇಳುವಂಥದ್ದು ನಿಮ್ಮ ಆಹಾರದಲ್ಲಿ ಇಂಥ ಬದಲಾವಣೆಯನ್ನು ಮಾಡ್ಕೊಳ್ಳಿ, ನೀವು ಇಂಥ ಡಯಟ್ ಚಾರ್ಟನ್ನು ನೀವು ಅನುಸರಿಸಿ, ನಿಮ್ಮ ಇಂತಹ ಆರೋಗ್ಯ ಸಮಸ್ಯೆಗೆ ಇಂತಹ ಡಯಟ್ ಚಾರ್ಟು, ಇಂತಹ ಡಯಟು ಒಂದು ಫಲಿತವಾಗಿ ಕೆಲಸ ಮಾಡುತ್ತೆ. ಇದನ್ನು ಸಾಕಷ್ಟು ಜನ ಇದನ್ನು ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಆಹಾರ ಅಷ್ಟರ ಮಟ್ಟಿಗೆ ಅಡಲ್ಟ್ರೇಷನ್ ಆಗಿದೆ, ಜೊತೆಗೆ ಕಲುಷಿತವಾಗಿದೆ, ಕಲಬೆರಕೆ ಆಗಿದೆ. ಅದನ್ನು ಹಾಗೂ ನಾವು ಬೇರೆ ಬೇರೆ ಬಾಯಿ ರುಚಿಗೋಸ್ಕರ ತಿನ್ನುವಂತಹ ಖಾದ್ಯಗಳಲ್ಲಿ ಸಾಕಷ್ಟು ನ್ಯಾಚುರಲ್ ಅಲ್ಲದೆ ಇರತಕ್ಕಂತಹ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿರ್ತಾರೆ. ಅದನ್ನು ದೇಹ ಸಹಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗೋದಿಲ್ಲ, ಅದನ್ನು ಹೀರ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಸಾಧ್ಯವಾಗುವುದಿಲ್ಲ. ಬಾಯಿ ರುಚಿಗೆ ಬಿದ್ದು ನಾವು ಬೇರೆ ಬೇರೆ ಹವ್ಯಾಸಗಳನ್ನು, ಗುಟ್ಕಾ ತಿನ್ನೋದು, ಹೊಗೆ ಸೊಪ್ಪು ತಿನ್ನೋದು, ಧೂಮಪಾನ ಮಾಡೋದು, ಮದ್ಯಪಾನವನ್ನು ಮಾಡೋದು, ಸೊ ದೇಹಕ್ಕೆ ಏನು ಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ದೇಹಕ್ಕೆ ಬೇಕಾದ್ದನ್ನು ಕೊಡದೆ ಬೇಡದ್ದೆಲ್ಲವನ್ನು ಬಾಯಿ ರುಚಿಯ ಮುಖಾಂತರ ತುಂಬುವಂಥದ್ದು, ವಿರುದ್ಧ ಆಹಾರ ಕ್ರಮ, ಹೀಗೆ ಹತ್ತು ಹಲವಾರು ಹವ್ಯಾಸಗಳು ನಮ್ಮನ್ನು ಕೆಡಿಸ್ಲಿಕ್ಕೆ ಅಂತಲೇ ಇವೆ. ಅಂಥದ್ರ ಕಡೆ ಜನಗಳು ಮತ್ತು ಜನ್ರೇಷನ್ ಏನಿದೆ ಜಾಸ್ತಿ ಒಲವನ್ನು ಹೊಂದ್ಬಿಡುತ್ತೆ. ಸೊ ಒಳ್ಳೆಯದು ಏನು ಬೇಕು, ಉತ್ತಮವಾದ ಆರೋಗ್ಯ ಪಡ್ಕೊಳ್ಳಿಕ್ಕೆ ಏನು ಬೇಕು, ಮತ್ತು ನಾವು ಎಂತಹ ಆಹಾರವನ್ನು ಸೇವನೆ ಮಾಡಬೇಕು, ಸೊ ಮುಂಜಾನೆ ಏನು ಕೊಡಬೇಕು, ಮಧ್ಯಾಹ್ನ ಏನು ಕೊಡಬೇಕು, ರಾತ್ರಿ ಏನು ಕೊಡಬೇಕು, ಎಷ್ಟೊತ್ತಿಗೆ ಊಟ ಮುಗಿಸ್ಬೇಕು, ಇದ್ರ ಕಡೆ ನಮ್ಮ ಗಮನವೇ ಇಲ್ಲ. ಇದು ನಮ್ಮ ಶಿಕ್ಷಣದಲ್ಲಿಯೂ ಕೂಡ ಇಲ್ಲ. ಅದೊಂದು ದೌರ್ಭಾಗ್ಯ. ಸೊ ಇತ್ತೀಚಿನ ದಿನಗಳಲ್ಲಿ ಪೋಷಕ ಸತ್ವಗಳು ಆಹಾರದ ಕಡೆ ಮತ್ತು ಯೋಗ ಇಂತಹ ಕ್ರಿಯೆಗಳ ಕಡೆ ಸರ್ಕಾರವು ಕೂಡ ಒತ್ತು ಕೊಟ್ಟು ಪಠ್ಯಕ್ರಮದಲ್ಲಿ ಇದನ್ನು ಅಳವಡಿಸಿರ್ತಕ್ಕಂಥದ್ದು ಅತ್ಯಂತ ಒಂದು ಖುಷಿ ತರುವಂತಹ ವಿಚಾರ. ಸೊ ಇನ್ನು ಮುಂದಿನ ಜನ್ರೇಷನ್ಗಾದರೂ ಯೋಗ, ಆಹಾರ ಮತ್ತು ಆಯುರ್ವೇದ ಪದ್ಧತಿ, ಆಯುರ್ವೇದ ದಿನಚರ್ಯ ಇದೆಲ್ಲವನ್ನು ಕೊಟ್ಟಿದ್ದೇ ಆದರೆ ಖಂಡಿತವಾಗಿಯೂ ರೋಗಮುಕ್ತ ಸಮಾಜವನ್ನು, ಭಾರತವನ್ನು, ಆರೋಗ್ಯವಂತ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ಇವತ್ತು ನಾನು ನನಗೆ ಗೊತ್ತಿರ್ತಕ್ಕಂಥ ಒಂದಷ್ಟು ಸೂಕ್ಷ್ಮ ಪೋಷಕ ಸತ್ವಗಳು ನಮಗೆ ಯಾವ್ಯಾವ ಸೊಪ್ಪಿಂದ ಸಿಗುತ್ತೆ, ದಿನನಿತ್ಯ ಬಳಸುವಂಥ ಸೊಪ್ಪುಗಳಲ್ಲಿ ನಾವು ಇಷ್ಟೆಲ್ಲ ಪೋಷಕ ಸತ್ವಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾ, ಈ ಎಲ್ಲ ವಿಚಾರದ ಬಗ್ಗೆ ನಿಮಗೊಂದಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಇಚ್ಛಿಸ್ತೇನೆ. ಹಾಗಿದ್ರೆ ಬಂಧುಗಳೇ, ಸೊ ಇವಾಗ ನಾವು ಸೊಪ್ಪುಗಳನ್ನು ಸೇವನೆ ಮಾಡುವಾಗ ಒಂದಷ್ಟು ವಿಚಾರವನ್ನು ನಾವು ಮನಸ್ಸಲ್ಲಿಟ್ಕೊಳ್ಬೇಕು. ಸೊಪ್ಪುಗಳನ್ನು ಬೆಳೆಸುವ ಹಂತದಲ್ಲಿಯೇ ನಾವು ಅವುಗಳಿಗೆ ಹೆಚ್ಚು ರಾಸಾಯನಿಕಗಳನ್ನು ಹಾಕದೇ ಅದನ್ನು ನೈಸರ್ಗಿಕವಾಗಿ ಸೊ ನಾವು ಬೆಳೆಸ್ಕೊಂಡಿದ್ದೇ ಆದರೆ ಸೊ ಖಂಡಿತವಾಗಿಯೂ ನಮಗೆ ಭೂಮಿಯಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ಪೋಷಕ ಸತ್ವ ಸೊಪ್ಪಿನ ಮುಖಾಂತರ ನಮ್ಮ ದೇಹವನ್ನು ಸೇರ್ತದೆ. ಭಗವಂತ ಹೇಗೆ ಸೃಷ್ಟಿ ಮಾಡಿದ್ದಾನಪ್ಪ ಅಂತಂದರೆ, ನೀವು ಹತ್ತು ಬಗೆಯ ಸೊಪ್ಪುಗಳನ್ನು ನಿಮ್ಮ ಮುಂದೆ ತಂದಿಟ್ಕೊಂಡ್ರೆ ಅದೆಲ್ಲವನ್ನು ಒಂದೇ ಜಾಗದಲ್ಲಿ ಬೆಳೆಸಿದ್ರೂ ಕೂಡ ಒಂದೊಂದು ಸೊಪ್ಪಿನಲ್ಲಿ ಒಂದೊಂದು ಪೋಷಕ ಸತ್ವ ಇರುವುದನ್ನು ನಾವು ಕಾಣ್ತೇವೆ. ಸೊ ಇದು ಒಂದು ಅತ್ಯಂತ ವಿಸ್ಮಯ ಇದು. ಸೊ ಅದೇ ಭೂಮಿ, ಅದೇ ಗೊಬ್ಬರ, ಅದೇ ನೀರು, ಆದರೆ ತಾನು ಬೆಳೆದಿರ್ತಕ್ಕಂಥದ್ದು ತನಗೆ ಬೇಕಾಗಿರುವಂಥ ಬೇರೆ ಬೇರೆ ಪೋಷಕ ಸತ್ವಗಳನ್ನು ಬಳಸ್ಕೊಂಡು ಬೆಳೆದಿರುತ್ತೆ. ಸೊ ಹಾಗಾಗಿ ನಾವು ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ದೇಹಕ್ಕೆ ಸೊಪ್ಪುಗಳನ್ನು ಕೊಟ್ಟಿದ್ದೇ ಆದರೆ ಸೂಕ್ಷ್ಮ ಪೋಷಕ ಸತ್ವಗಳ ಕೊರತೆಯೇ ನಮ್ಮಲ್ಲಿ ಆಗಲ್ಲ. ಹಾಗಾದರೆ ಸೂಕ್ಷ್ಮ ಪೋಷಕ ಸತ್ವಗಳು ಯಾವ್ದ್ಯಾವುದು ಅಂತ ನೋಡೋದಾದರೆ, ವೈಟಮಿನ್ಸ್ ಅಂತ ಏನು ನಾವು ಕರಿತೀವಿ, vitamin A, B, C, K, D, E ಇವೆಲ್ಲ ಏನು ಹೇಳ್ತೀವಿ, ಇವೆಲ್ಲವೂ ಸೂಕ್ಷ್ಮ ಪೋಷಕ ಸತ್ವಗಳಲ್ಲಿ ಬರ್ತಕ್ಕಂಥದ್ದು. ಹಾಗೆ ಐರನ್ನು, ಸೆಲೆನಿಯಮ್ಮು, ಬಯೋಟಿನ್ನು, ಕಾಪರ್, ಸೊ ಸಲ್ಫರ್ ಈ ಥರದ್ದೆಲ್ಲವೂ ಕೂಡ ನಮಗೆ ಸೂಕ್ಷ್ಮ ಪೋಷಕ ಸತ್ವಗಳು. ಇವುಗಳು ನಮಗೆ ಎಮ್ ಜಿ ರೂಪದಲ್ಲಿ ಬೇಕಾಗಿರುತ್ತೆ. ಆ ಎಮ್ ಜಿ ರೂಪದಲ್ಲಿ ಇರುವಂಥ ಸೂಕ್ಷ್ಮ ಪೋಷಕ ಸತ್ವಗಳು ನಮಗೆ ಯಾವುದರಲ್ಲಪ್ಪ ಸಿಕ್ಕತ್ತೆ ಅಂತಂದರೆ, ಬೇಳೆ ಕಾಳುಗಳಲ್ಲಿ ಸಿಕ್ಕರೂ ಕೂಡ ಸೊಪ್ಪಿನಲ್ಲಿ ಮತ್ತು ಹಣ್ಣುಗಳಲ್ಲಿ, ಹಸಿ ಹಣ್ಣುಗಳಲ್ಲಿ, ತರಕಾರಿಗಳಲ್ಲಿ ಹೆಚ್ಚು ಸಿಗುವಂಥದ್ದು. ಹಸಿ ಹಣ್ಣು, ತರಕಾರಿ, ಸೊಪ್ಪುಗಳು ಶೇಕಡ ಪ್ರತಿಶತ ತೊಂಬತ್ತರಿಂದ ತೊಂಬತ್ತೆಂಟು ತೊಂಬತ್ತೈದು ಭಾಗ ನೀರಿನಿಂದನೇ ಆಗಿರುತ್ತೆ. ಇನ್ನು ಉಳಿದುಕೊಂಡಿರುವಂತಹ ಪ್ರಮಾಣದಲ್ಲಿ ನಮಗೆ ಸೂಕ್ಷ್ಮ ಸೂಕ್ಷ್ಮ ಪೋಷಕ ಸತ್ವಗಳು ಸಿಕ್ಕಬೇಕು, ಇದು ನಿಮಗೆ ಗೊತ್ತಿರಲಿ. ಸೊ ಹಾಗಾಗಿ ನಾವು ಸೊಪ್ಪು ತರಕಾರಿಗಳನ್ನು ನಿತ್ಯ ಸೇವನೆ ಮಾಡುವಂಥದ್ದು ಅತ್ಯವಶ್ಯಕ. ಸೊ ಹಾಗೂ ಸೊ ಗೋವಿನ ಹಾಲನ್ನು ಬಳಸುವಂಥದ್ದು ಕೂಡ ನಮಗೆ ಹೆಚ್ಚು ಫಲಪ್ರದವಾಗಿ ಕೆಲಸ ಮಾಡುತ್ತೆ.